ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. dharmasthala ಕೇಸ್ಗೆ ಬಿಗ್ ಟ್ವಿಸ್ಟ್, ಹೆಣ ಹೂತಿರೋ ವ್ಯಕ್ತಿಯೇ ಬೇರೆ, ಈಗಿರುವ mask man ಬೇರೆ ಎಂದ ಹೊಸ ಸಾಕ್ಷಿದಾರ. dharmasthala ದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಎಸ್ಐಟಿ ಅಧಿಕಾರಿಗಳು ಜೋರಾದ ಮಳೆಯ ನಡುವೆಯೂ ಕೂಡ ಹದಿಮೂರನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರಕ್ಕಾಗಿ ಜಿಪಿಆರ್ ಬಳಸಿ ಶೋಧ ನಡೆಸುತ್ತಿದ್ದಾರೆ. ಆದರೆ ಇದೀಗ ಘಟನಾ ಸ್ಥಳಕ್ಕೆ ಮತ್ತೆ ಇಬ್ಬರು ಹೊಸ ಸಾಕ್ಷಿದಾರರು ಬಂದಿದ್ದು, ಪಾಂಡುರಂಗ ಮತ್ತು ತುಕಾರಾಮ ಗೌಡ ಎನ್ನುವ ಹೊಸ ಸಾಕ್ಷಿದಾರರು ಭೇಟಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ನಾವು ಶವಗಳನ್ನ ಹೂತು ಹಾಕಿರುವುದನ್ನ ನೋಡಿದ್ದೇವೆ. ಎಸ್ಐಟಿ ತನಿಖೆ ಮಾಡುತ್ತಿರುವ ವಿಚಾರ ತಿಳಿದು ನಾವು ಬಂದಿದ್ದೇವೆ. ಸಹಾಯವಾಣಿ ತೆರೆದ ಕೂಡಲೇ ನಾವು ಎಸ್ಐಟಿ ಕಚೇರಿಗೆ ದೂರು ನೀಡ್ತೇವೆ. ನಾವು ನೋಡಿದವನು ಬೇರೆ, ಇವನು ಶವ ಹೂತು ಹಾಕಿಲ್ಲ, ಈತನನ್ನು ನಾವು ನೋಡೇ ಇಲ್ಲ. ಬೇರೆ ಯಾರೋ ಶವಗಳನ್ನ ಹೂತು ಹಾಕಿರುವುದನ್ನ ನೋಡಿದ್ದೇವೆ, ಆದ್ರೆ ಅವರ ಪರಿಚಯ ಇಲ್ಲ. ಎರಡು ಮೂರು ಜನರು ಶವಗಳನ್ನ ಹೂತು ಹಾಕಿರುವುದನ್ನ ನಾವು ನೋಡಿದ್ದೇವೆ ಅಂತ ತುಕಾರಾಮ್ ಗೌಡರವರು ತಿಳಿಸಿದ್ದಾರೆ. ಈಗ ಗುರುತು ಹಾಕಿರುವ ಸ್ಥಳದಲ್ಲಿ ಶವ ಹೂತು ಹಾಕಿಲ್ಲ. ಎಸ್ಐಟಿ ಅಧಿಕಾರಿ ಕೇಳಿದ್ರೆ ನಾವು ಶವ ಹೂತು ಹಾಕಿರುವ ಸ್ಥಳ ತೋರಿಸಲು ಸಿದ್ಧರಿದ್ದೇವೆ. ನಾವು ಒಂದು ಸಲ ಮಾತ್ರ ಆ ಸ್ಥಳದಲ್ಲಿ ಶವ ಹೂತು ಹಾಕಿರುವುದನ್ನ ಕಣ್ಣಾರೆ ಕಂಡಿದ್ದೇವೆ. ಎಷ್ಟು ಶವ ಹೂತು ಹಾಕಿದ್ದಾರೆ ಎನ್ನುವುದು ನನಗೆ ಗೊತ್ತಿಲ್ಲ ಅಂತ ತುಕಾರಾಮ್ ಹೇಳಿದ್ದಾರೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.